Haveri ರಸ್ತೆ ಅಪಘಾತದಲ್ಲಿ 13 ಜನ ಮೃತಪಟ್ಟಿದ್ದಾರೆ. ಏನು ಭದ್ರಾವತಿ ತಾಲೂಕಿನ ಎಮ್ಮೆಹಟ್ಟಿ ಗ್ರಾಮ ಇದೆ. ಈ ಗ್ರಾಮದ ಏನೋ ಬೇರೆ ಬೇರೆ ಮನೆಗಳಿದ್ದಾವೆ. ಆ ಮನೆಗಳಲ್ಲಿ ದುಃಖ ಮಣಗಟ್ಟಿದೆ, ಆಕ್ರಂದನ ಮುಗಿಲು ಮುಟ್ಟಿದೆ ಹೇಳ್ಬೋದು. ಈಗ ಮಾನಸ ಅಂತ ಏನು ಇದ್ದಾಳೆ, ಯುವತಿ ಇದ್ದಾಳೆ, ಅವಳು ರಸ್ತೆ ಅಪಘಾತ ಮಾಡಿದ್ರು. ಅವ್ರ ತಾಯಿ ಕೂಡ ಮೃತಪಟ್ಟಿದ್ದಾರೆ ಈ ಪ್ರಕರಣದಲ್ಲಿ. ಅವ್ರ ಅಕ್ಕ ನಮ್ಮ ಜೊತೆಗಿದ್ದಾರೆ. ಅಮ್ಮ, ಈ ಘಟನೆ ಸಂಬಂಧಪಟ್ಟಾಗಿ ತಮ್ಗೆ ಏನು ಎಷ್ಟೊತ್ತಿಗೆ ಮಾಹಿತಿ ಸಿಕ್ತು, ಎಷ್ಟು ಗಂಟೆ ಹೋಗಿದ್ರಿ ಇವರು, ಏನಾಯ್ತು ಅಂತ?
ಹೇಳಿ ಮೇಡಮ್.
6:30ಗೆ ಮಾಹಿತಿ ಸಿಕ್ಕಿತ್ತು ನಮಗೆ. ಓದ್ತಾ ಇದ್ಲು ಅವಳು ಬೆಂಗಳೂರಲ್ಲಿ.
ಏನು ಓದ್ತಿದ್ದೆ, ಏನು ಓದ್ತಿದ್ದೆ, ಏನು
ಏನು ಓದ್ತಿದ್ರಮ್ಮ?
MSc ಮಾಡಿದ್ಲು ಅವಳು. DC ಆಗ್ಬೇಕಂತ ಕನ್ಸಿತ್ತು.
ಅಂದ್ರೆ ಸಹಜವಾಗಿ ಕೂಡ ಇವಳು ಮಾನಸ ಏನು ಅವಳಿಗೆ ಕಣ್ಣು ಕಾಣಿಸ್ತಿಲ್ವಾ ಹೇಗೆ?
ಅವಳು ಅಂಗವಿಕಲ, ಹುಟ್ಟಿದಾಗಿಂದಾನೆ ಅಂಗವಿಕಲ ಆಗಿದ್ಲು ಅವಳು.
ಏನು? ಹ್ಮ್ ಹ್ಮ್
ಎರಡು ಕಣ್ಣು ಕಾಣ್ತಿರ್ಲಿಲ್ಲ, ಎರಡು ಕಣ್ಣು ಆಪರೇಷನ್ ಮಾಡಿದ್ರು.
ಹ್ಮ್ ಹ್ಮ್
ಬ್ರೈಲ್ ಲಿಪಿ ಓದ್ತಿದ್ಲು ಅವಳು.
ಹ್ಮ್
ಅವಳು DC ಆಗ್ಬೇಕಂತ ಕನ್ಸಿತ್ತು, ಹೋಗ್ಬಿಟ್ಲು ಅವಳು ನಮ್ಮನ್ನೆಲ್ಲ ಬಿಟ್ಟು.
ಅಮ್ಮ, ಸಹಜವಾಗಿ ಅವಳು ದೊಡ್ಡ ಸಾಧನೆ ಮಾಡ್ಬೇಕಂತ ದೊಡ್ಡ ದೊಡ್ಡ ಕನಸು ಕಂಡಿದ್ಲು. ಅವಳು ಫುಟ್ಬಾಲ್ ಆಡ್ತಿರ್ಲ, ಕ್ರಿಕೆಟ್ ಆಡ್ತಿರ್ಲ?
ಫುಟ್ಬಾಲ್ ಇಂಡಿಯನ್ ಟೀಮಲ್ಲಿ ಸೆಲೆಕ್ಟ್ ಆಗಿದ್ಲು ಅವಳು.
ಫುಟ್ಬಾಲ್ ಅಲ್ಲ
ಹೌದು.
ಅಂದ್ರು ಬ್ಲೈಂಡ್ ಆದ್ರೂ ಕೂಡ ದೊಡ್ಡ ಸಾಧನೆ ಮಾಡಿದ್ಲು. ಎಲ್ಲ ಇಡೀ ಗ್ರಾಮ ಕೂಡ ಅಚ್ಚುಮೆಚ್ಚಾಗಿಲ್ಲ, ಎಲ್ಲರೂ ಒಂದು ಮಗಳಾಗಿದ್ಲು ಅಂತ.
ಹೌದು, ಇಂಡಿಯಾ ಟೀಮಿಗೆ ಸೆಲೆಕ್ಟ್ ಆಗಿದ್ಲು ಅವಳು ಫುಟ್ಬಾಲಲ್ಲಿ.
ಮೊನ್ನೆ ಪಂಜಾಬ್ ಕೂಡ ಬಂದಿದೆ, ಪಂಜಾಬಿಗೆ ಡೆಲ್ಲಿಗೆ ಹೋಗಿ ಬಂದಿದೆ,
ಫಸ್ಟ್ ಪ್ಲೇಸ್ ಬಂದಿದ್ಲು ಇಂಡಿಯಾ ಟೀಮಲ್ಲಿ ಅವಳೆ, ಲೀಡರು ಆಗಿದ್ಲು ಅವಳೆ,
ಕ್ಯಾಪ್ಟನ್ ಆಗಿದ್ಲ.
ಕ್ಯಾಪ್ಟನ್ ಆಗಿದ್ದು.
ಕ್ಯಾಪ್ಟನ್ ಆಗಿದ್ಲು ಅವಳೆ.
ಪೇಪರ್ ಸ್ಟೇಟ್ಮೆಂಟ್ ಎಲ್ಲ ಬಂದಿದೆ.
ಇನ್ನು ಸಾಧನೆ ಮಾಡ್ಬೇಕಂತ ಭಾಳ ಆಸೆ ಇತ್ತು ಅವಳಿಗೆ, ಬಿಟ್ಟೋಗ್ಬಿಟ್ಲು ನಮ್ಮನ್ನೆಲ್ಲ.
ಸಹಜವಾಗಿ ಕೂಡ ಏನು ಅಕ್ಕ ಇದ್ದಾಳೆ, ಮಾನಸನ ಕಳ್ಕೊಂಡಂತ ಅಕ್ಕ ಇದ್ದಾಳೆ. ಅಕ್ಕ ಏನು ದುಃಖದಲ್ಲಿದ್ದಾಳೆ. ಅವಳ ದುಃಖ ಕೂಡ ಆಕ್ರಂದನ ಮುಗಿಲು ಮುಟ್ಟಿದೆ. ಸಹಜವಾಗಿ ತನ್ನ ಏನು ಕುಟುಂಬ ಇದೆ, ತಾಯಿ ಮತ್ತೆ ತನ್ನ ಅಕ್ಕ ಏನು ತಂಗಿನ ಕಳ್ಕೊಂಡಿದ್ದಾರೆ. ಹಾಗಾಗಿ ಸಹ ನೋವಾಗಿದೆ. ಅಂದರೆ ಒಂದು ದೊಡ್ಡ ಸಾಧನೆ ಮಾಡ್ಬೇಕಂತ ಹೇಳಿ ಏನು ಮಾನಸ ಕನಸು ಕಂಡಿದ್ಲು. ಆದರೆ ಈ ಒಂದು ದುರ್ಘಟನೆಯಲ್ಲಿ ಮೃತಪಟ್ಟಿದ್ದಾಳೆ. ಸಹಜವಾಗಿ ಕೂಡ ಎಲ್ಲರಿಗೂ ಇಡೀ ಕುಟುಂಬಕ್ಕೆ ನೋವಾಗಿದೆ, ಬೇಸರ ಆಗಿದೆ. ಸಹಜವಾಗಿ ಕೂಡ ಗ್ರಾಮಸ್ಥರು ಬೇಸರ ಆಗಿದೆ. ಅಂದರೆ ಒಂದು ಒಳ್ಳೆ ಕ್ರೀಡಾಪಟು ಅನ್ನು ಕೂಡ ಈ ಒಂದು ದುರ್ಘಟನೆಯಲ್ಲಿ ನಾವು ಈ ಗ್ರಾಮಸ್ಥರ ಕಳ್ಕೊಂಡ, ಈ ಕುಟುಂಬಸ್ಥರ ಕಳ್ಕೊಂಡ್ರೆ ಅವ್ರ ನೋವು ಕೂಡ ಸಾಕಷ್ಟು ದೊಡ್ಡ ತುಂಬಲಾದ ನಷ್ಟ ಈ ಒಂದು ಕುಟುಂಬಕ್ಕಾಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ಶಶಿಕುಮಾರ್ ಜೊತೆ ಬಸವರಾಜ ಗಣ್ವಿ, TV9 Shivamogga.
ಇನ್ನು ಮೃತಪಟ್ಟ ಮಾನಸಾಳ ಅಜ್ಜಿ ರತ್ನಾಬಾಯಿ ಕೂಡ ಸಹಜವಾಗಿ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಮಾನಸ ಕಳೆದುಕೊಂಡು ದೊಡ್ಡ ನಷ್ಟ ಆಗಿದೆ ನಮ್ಗೆ ಅನ್ನುವಂಥ ಮಾತನ್ನ ಈಗ ಮಾನಸಾಳ ಅಜ್ಜಿ ಹೇಳ್ತಾ ಇದ್ದಾರೆ. ಮಾನಸ IAS ಮಾಡಬೇಕು ಅಂತ ಅಂತಿದ್ಲು, ಅಂದೇ ಇದ್ರೂ ಕೂಡ ದೊಡ್ಡ ಸಾಧನೆ ಮಾಡಿದ್ಲು ಆಕೆ ಅಂತ. ಈಗ ಅಜ್ಜಿ ಮಾನಸಾಳ ಜೀವನವನ್ನು, ಆಕೆಯ ಪ್ರಯತ್ನವನ್ನು ಈಗ ನೆನೆ ಹಾಕ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನೆನೆಸ್ಕೋತಾ ಇದ್ದಾರೆ. TV9 ಜೊತೆಗೆ ಮಾತನಾಡುವಾಗ ಅಜ್ಜಿ ಕಣ್ಣೀರಿಟ್ಟರು. ಸಹಜವಾಗಿ ಆ ದುಃಖ ಅವ್ರ ಕುಟುಂಬಸ್ಥರಿಗೆ ತಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
Haveri ಅಪಘಾತ ಬೆಳಬೆಳಗಿನ ಕೂಡ ಏನು ಜವರಾಯ ಕಾದಿದ್ದ 13 ಜನ ಬಲಿ ಪಡ್ಕೊಂಡಿದೆ. ಹಾಗಾಗಿ ಒಂದೇ ಕುಟುಂಬದಲ್ಲಿ ಅನೇಕ ಜನರು ಮೃತಪಟ್ಟಿದ್ದಾರೆ. ಈಗ ನಾವು ಮಾನಸ ಮತ್ತು ನಮ್ಮ ಅವ್ರ ತಾಯಿ ಇದ್ದಾರೆ. ಒಂದು ಒಂದು ಪ್ರಕರಣದಲ್ಲಿ ಮೃತಪಟ್ಟಿದ ಅವ್ರ ಅಜ್ಜಿ ನಮ್ಮ ಜೊತೆಗಿದ್ದಾರೆ, ಮಾನಸ ಅಜ್ಜಿ. ಅಮ್ಮ, ಈ ಬೆಸ್ಟ್ ಬೆಳಗ್ಗೆ ನಿಮ್ಗೆ ಏನು ಮಾಹಿತಿ ಸಿಕ್ತು, ಏನ ಅಂತ ಹೇಳಿದ್ರು?
ನಾನು ಮಗಳ ಮನೆಗೆ ಹೋಗಿದ್ದೆ, ಭದ್ರಾವತಿಲಿದ್ದೆ ಅಪ್ಪ. ಅಲ್ಲಿಗೆ ನಮ್ಮ ಮಗ ಫೋನ್ ಮಾಡ್ದೆ, ಹಿಂಗೆ ಆಕ್ಸಿಡೆಂಟ್ ಆಗಿದೆ, ಅಕ್ಕನೂ ಸೊಸೆನೂ ಇಬ್ಬರು ಹೋಗ್ಬಿಟ್ಟಿದ್ದಾರೆ ಅಂದರು. ಅಷ್ಟೇ ಗೊತ್ತಿರೋದು. ಹಾಂ ಹಾಂ.
ಅಂದ್ರೆ ಈ ಮಾನಸ ಏನಾಗ್ಬೇಕು ನಿಮಗೆ?
ಮೊಮ್ಮಗಳಪ್ಪ, ಮೊಮ್ಮಗಳು ಬೆಂಗ್ಳೂರಾಗ ಓದಕ್ಕೆ ಬಿಟ್ಟಿದ್ವಿ.
ಹ್ಮ್ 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 ಹ್ಮ್
ಅಮ್ಮ ನಾನು ಕೆಲ್ಸದ ಮೇಲೆ ಹೋಗ್ತೀನಿ, ನಿನಗೆ ನೋಡ್ಕೊಂತೀನಿ ಅಂತ ಹೇಳೋಳು ಫೋನಲ್ಲಿ.
ಹ್ಮ್
ನಾನು ಒಳ್ಳೆ ಕೆಲಸ ಸಿಗೋ ಗಂಟ ಅಂತ ಇಂಥವು ಬರ್ತಾ ಇದ್ದಾವೆ, ನಾನು ಆ ಕೆಲ್ಸಕ್ಕೆ ಹೋಗಲ್ಲ ಅಂತ ಹೋಗುದು ಹೇಳಿದ್ಲು.
ಹ್ಮ್ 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 ಅಂದ್ರೆ ನಿಮ್ಮ ಮೊಮ್ಮಗಳ ಕ್ರೀಡೆಯಲ್ಲಿ ತುಂಬಾ ಮುಂದಿಲ್ಲ, ಕ್ರೀಡೆಯಲ್ಲಿ ವಿದ್ಯಾಭ್ಯಾಸದಲ್ಲಿ ತುಂಬಾ ಮುಂದಿಲ್ಲ.
ಹಾಂ ಹಾಂ ಹಾಂ. ಕ್ರೀಡಾಕೂಟದಲ್ಲಿ, ಆಟದಲ್ಲಿ ಎಲ್ಲದ್ರಾಗೂ ಮುಂದಿದ್ಲು ಕಣಮ್ಮ ಅವಳು.
ಹ್ಮ್
ಹ್ಞೂ, ಎಲ್ಲೆಲ್ಲೋ ಯಾವ್ದ್ಯಾವ್ದೋ ಡಿಲ್ಲೆ ಗಂಟ ಹೋಗಿ ಗೆದ್ದಿದ್ದೀನಮ್ಮ ಅಂತ ಹೇಳೋಳು.
ಹ್ಮ್ ಹ್ಮ್ ಅಂದ್ರೆ ಮಾನಸ ದೊಡ್ಡ ದೊಡ್ಡ ಕನಸುಗಳಿತ್ತು, ನಾನು ದೊಡ್ಡ ಅಧಿಕಾರಿ ಆಗ್ಬೇಕು
ಹಾಂ ಹಾಂ. ದೊಡ್ಡ ಕೆಲಸ, ದೊಡ್ಡ ಕೆಲಸ, ಆಫೀಸಲ್ಲೇ ನಾನು ಕೆಲಸ ತಗೊಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ಅಲ್ಲಿವರೆಗೂ ನನ್ನ ಮದುವೆನೇ ಆಗಲ್ಲವ್ವ ಅಂತ ಹೇಳೋಳು. ನನಗೆ ಅವ್ವ ಅಂತಲೇ ಹೇಳ್ತಿದ್ರು. ನನಗೆ ಕೆಲಸ ಸಿಕ್ಕ ಮೇಲೆ ನಿನಗೆ ಕರ್ಕೊಂಡೋಗಿ ಒಂದು ಆಳು ಇಟ್ಕೊಂಡು ನಾನು ನೋಡ್ಕೊಂತೀನಿ, ನೀನು ಅಳಬೇಡವ್ವ ಅಂತ ಹೇಳೋಳು. ಹಾಂ
ಅಂದ್ರೆ ಮಾನಸ ತಾಯಿ ಕೂಡ ಈ ಘಟನೆಯಲ್ಲಿ ಮೃತಪಟ್ಟಿದ್ದಾರೆ.
ಹಾಂ, ಹೌದು.
ಹ್ಮ್
ಅವಳು ಮಗಳು, ದೊಡ್ಡ ಮಗಳು ಅವಳು. ನನಗೆ 4 ಜನ ಮಕ್ಕಳಲ್ಲ, ಅವಳೇ ದೊಡ್ಡ ಮಗಳು, ಭಾಗ್ಯ.
ಯಾರು? ಹ್ಮ್
ಹಾಂ.
ಅಂದ್ರೆ ಭಾಗ್ಯ ಮತ್ತೆ ಮಾನಸ ಇಬ್ರು ಇದರಲ್ಲಿ ಮೃತಪಟ್ಟಿದ್ದಾರೆ. ಹ್ಮ್
ಇಬ್ಬರು ಒಂದೇ ತಗೆ ತಾಯಿ ಬೆಂಗಳೂರಿಗೆ ಇದ್ದಳಿಗೆ ಕರೆಸ್ಕೊಂಡು ಹೋಗಿ ಅಲ್ಲಿ ಸಾವು ಕೊಟ್ಟಂಗಾಗಿದೆ. ಹಾಂ.
ಯಾವ ಮಾನಸ ಯಾವಾಗ ಬಂದ? ಬೆಂಗಳೂರಿಂದ ಯಾವಾಗ ಬಂದಿಲ್ಲಮ್ಮ?
ನನಗೆ ಗೊತ್ತಿಲ್ಲ, ನನ್ನ ಮಗಳ ಮನೇಲಿದ್ದೆ.
ಹ್ಮ್ ಹ್ಮ್ ಹ್ಮ್
ಹಾಂ ಹಾಂ. ನಾನು ಗೊತ್ತಿಲ್ಲ, ಅವರು ಸೋಮವಾರ ಬಂದಿರಬೇಕು ಬಹುಶಃ ಬಂದರೆ.
ಈ ಮಾನಸ ಭಾಗ್ಯಮ್ಮ ಜೊತೆಗೆ ಸುಮಾರು ಜನ ಮೃತಪಟ್ಟಿದ್ದಾರೆ ನಿಮ್ಮ ಮಂದಿ, ನಿಮಗೆ ಸಂಬಂಧಿಕರೆಲ್ಲ.
ಹಾಂ ಹಾಂ. ಸಂಬಂಧಿಕರು ಅವರು ಎಲ್ಲ ನಮಗೆ ಅಳಿಯರು, ತಂಗಿಯರು ಎಲ್ಲರೂ ಮಕ್ಕಳೇ, ಅವರು ಸಹ ಸತ್ತಿದಾರಂತೆ. ಕಣ್ಣಲ್ಲಿ ನೋಡಿಲ್ಲ ಇನ್ನು ನಾವು, ಇನ್ನು ಯಾವಾಗ ನೋಡ್ತೀವೋ ಕೇಳೇ ಸಾಕಾಗೈತೆ.
ಇದು ಮೃತ ಮಾನಸ ಇದ್ದಾರೆ ಮತ್ತು ಭಾಗ್ಯಮ್ಮ ಅವರ ಇದು ಮಾನಸರ ಅಜ್ಜಿ ಹೇಳ್ತಾರೋ ಮಾತುಗಳಾಗಿದೆ. ಮಾನಸ ತುಂಬ ಪ್ರತಿಭಾವಂತ ಆಗಿದ್ಲು, ಕ್ರೀಡೆಯಲ್ಲಿ ಕೂಡ ಸಾಕಷ್ಟು ಮುಂದಿದ್ಲು. ಜೊತೆಗೆ ಅವಳು ಏನು IAS ಮಾಡಬೇಕಂತ ಕನಸು ಕೂಡ ಕಂಡಿದ್ಲು. ಅಂಥ ಸಹ ಬೆಳಗಿನ ಕೂಡ ಒಂದು ದೊಡ್ಡ ಆಘಾತ ಆಗಿದೆ. ತಾಯಿ ಮಗಳು ಈ ಒಂದು ದುರ್ಘಟನೆಯಲ್ಲಿ ಮೃತಪಟ್ಟ ತುಂಬ ನೋವಿನಲ್ಲಿ ದೊಡ್ಡ ನಷ್ಟ, ತುಂಬ ನಷ್ಟ ನಮ್ಮ ಕುಟುಂಬಕ್ಕೆ, ಅದನ್ನು ಬೇಸರವನ್ನು ಕೂಡ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾಮನ್ ಶಶಿಕುಮಾರ್ ಜೊತೆ ಬಸವರಾಜ್ ಗಂಡ್ವಿ, TV9 Shivamogga.